ಆನೇಕಲ್ ಪುರಸಭೆಯ ಸದಸ್ಯರಾಗಿದ್ದಂಥ ರವಿ ಅಲಿಯಾಸ್ ಸ್ಕ್ರಾಪ್ ರವಿ ಪ್ರಕರಣದಲ್ಲಿ ಅತಿ ಪ್ರಮುಖನಾಗಿದ್ದಂಥ JK alias ಕಾರ್ತಿಕ್ನ ಕಾಲಿಗೆ ಗುಂಡೊಡೆದಿದ್ರು. ಇದೀಗ ಮತ್ತೋರ್ವ ನಟೋರಿಯಸ್ ಆಗಿದ್ದಂತಹ ವೆಂಕಟರಾಜ್ ಅಲಿಯಾಸ್ ತುಕಡಿಯ ಕಾಲಿಗೂ ಕೂಡ ಗುಂಡೊಡೆದಿದ್ದಾರೆ. ಈ ಬಾರಿ ಜಿಗಣಿಯ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವಂತಹ ಮಂಜುನಾಥ್ ರವರು ಈ ಒಂದು ಪಾತಕಿ ತುಕಡಿ ಕಾಲಿಗೆ ಗುಂಡೊಡೆದಿದ್ದಾರೆ. ಇವನು ಹಲವು ನಟೋರಿಯಸ್ ಪ್ರಕರಣಗಳಲ್ಲಿ ಬೇಕಾಗಿದ್ದ. ಇವನ ಗುರುವೇ ಮನು. ಈಗಾಗಲೇ ಮನು ಜೈಲಿನಲ್ಲಿದ್ದಾನೆ. ಮನು ಗುಂಪಿನಲ್ಲಿ ಗುರುತಿಸಿಕೊಂಡಿದ್ದಂತ ಈ ಪಾತಕಿ 3 ಕೊಲೆ ಹಾಗೂ 4 ಕೊಲೆ ಯತ್ನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಪೊಲೀಸ್ನವರಿಗೆ ಸಿಗದೆ ತಪ್ಪಿಸಿಕೊಂಡು ಓಡಾಡ್ತಾ ಇದ್ದ. ಖಚಿತ ಮಾಹಿತಿಯ ಮೇರೆಗೆ ಇವನು ರಾಗಿಹಳ್ಳಿ ಅರಣ್ಯ ಪ್ರದೇಶದ ಭಾಗದಲ್ಲಿ ಓಡಾಡ್ತಾ ಇದ್ದಾನೆ ಎನ್ನುವಂತ ಮಾಹಿತಿ ದೊರೆತಿತ್ತು. ಇವನನ್ನ ಯಾವಾಗ ಬಂಧಿಸಲು ಹೋದಾಗ ಪೊಲೀಸ್ ಪೇದೆ ವಿನಯ್ ಮೇಲೆ ಹಲ್ಲೆ ಮಾಡ್ತಾನೆ. ಆ ತಕ್ಷಣವೇ ಆತ್ಮರಕ್ಷಣೆಗಾಗಿ ಜಿಗಣಿ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್ ರವರು ಗುಂಡು ಹಾರಿಸಿದ್ದಾರೆ. ಆ ಒಂದು ಸ್ಥಳದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಹೀಗೆ ಕಲರ್ಫುಲ್ ಆಗಿ ಕಾಣಿಸ್ತಾ ಇರುವಂತವನೇ ವೆಂಕಟರಾಜ ಅಲಿಯಾಸ್ ತುಕಡಿ. ಇವನು ಮನು ಗ್ಯಾಂಗ್ ನಲ್ಲಿ ಮನುಗೆ ಬಲಗೈ ಬಂಟನಂತೆ ಕೆಲಸ ಮಾಡ್ತಾ ಇದ್ದ. ಹಫ್ತಾ ವಸೂಲಿ, ಅಲಯನ್ಸ್ ಕಾಲೇಜು ಮುಂಭಾಗದಲ್ಲಿ ಹಫ್ತಾಗಳನ್ನ, ಹಾಗೆಯೇ ಕೋಳಿ ಅಡ್ಡಗಳಲ್ಲಿ ಬೇಸ್ನಲ್ಲಿ ಬಡ್ಡಿಗೆ ದುಡ್ಡು ಕೊಟ್ಟು ಇವನು ವಸೂಲಿ ಮಾಡ್ತಾ ಇದ್ದ. ಹಾಗೆಯೇ ಹಲವು ಅಪರಾಧ ಪ್ರಕರಣಗಳಲ್ಲೂ ಕೂಡ ಇವನು ಬೇಕಾಗಿದ್ದ. ಕಳೆದ ತಿಂಗಳ ಹಿಂದೆ ಮಾಯಸಂದ್ರದ ಬಳಿ ವ್ಯಕ್ತಿಯೋರ್ವನ ಮೇಲೆ ಕೊಲೆಗೆ ಯತ್ನಿಸಿದಂತ ಪ್ರಕರಣದಲ್ಲಿ ಬೇಕಾಗಿದ್ದ. ಈಗ ಈ ಪಾತಕಿಯನ್ನ ಆನೇಕಲ್ ಉಪವಿಭಾಗದ ಪೊಲೀಸ್ನವರು ಹೆಡೆಮುರಿ ಕಟ್ಟಿದ್ದಾರೆ. ಈ ಒಂದು ಪ್ರಕರಣದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಆನೇಕಲ್ ಪೊಲೀಸ್ನವರಿಗೆ ತಲೆನೋವಾಗಿರುವಂತ ಎಲ್ಲ ಪಾತಕಿಗಳಿಗೂ ಕೂಡ ಎಡೆಮುರಿ ಕಟ್ಟಲು ಸಜ್ಜಾಗಿದ್ದಾರೆ. ಇವನು ಬನ್ನೇರುಘಟ್ಟ ಪೊಲೀಸ್ ಠಾಣೆ ವ್ಯಾಪ್ತಿಯ ರಾಗಿಹಳ್ಳಿ ಅರಣ್ಯ ಪ್ರದೇಶದಲ್ಲಿ ಓಡಾಡುವಂತ ಖಚಿತ ಮಾಹಿತಿಯನ್ನು ಆಧರಿಸಿ ಇವನನ್ನ ಬಂಧಿಸಲು ಹೋದಂತಹ ಜಿಗಣಿ ಇನ್ಸ್ಪೆಕ್ಟರ್ ಹಾಗೆಯೇ ಬನ್ನೇರುಘಟ್ಟ ಇನ್ಸ್ಪೆಕ್ಟರ್ ಹಾಗೂ ಆನೇಕಲ್ನ ಇನ್ಸ್ಪೆಕ್ಟರ್ 3 ಜನ ಹೋಗಿದ್ರು. ಇವರ ತಂಡ ಇವನನ್ನ ಶರಣಾಗಲು ತಿಳಿಸಿದ್ರು ಕೂಡ ಇವನ ಅದನ್ನ ಲೆಕ್ಕಿಸದೆ ಪೊಲೀಸ್ ಪೇದೆ ವಿನಯ್ ಮೇಲೆ ಹಲ್ಲೆಗೆ ಯತ್ನಿಸ್ತಾನೆ. ಆ ಒಂದು ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಜಿಗಣಿಯ ಇನ್ಸ್ಪೆಕ್ಟರ್ ಮಂಜುನಾಥ್ ರವರು ಗುಂಡು ಹಾರಿಸಿದ್ದಾರೆ ಅಂತೇಳಿ ಅಡಿಷನಲ್ SP Nagaraj ರವರು ವಿವರಿಸಿದ್ದು ಹೀಗೆ.
ಈ ದಿನ ಸಂಜೆ 6:45 ಗಂಟೆಗೆ ಬನ್ನೇರುಘಟ್ಟೆ ನಗರದ ಹೊರವಲಯದಲ್ಲಿ ರಾಗಿಹಳ್ಳಿ ರಸ್ತೆಯಲ್ಲಿ ಈ ಖಾಸಗಿ ಜಮೀನಲ್ಲಿ ಕಳೆದ ನಾವು 4 ತಿಂಗಳಿಂದ ನಮಗೆ ಬೇಕಾಗಿದ್ದಂಥ ರೌಡಿಯ ಸ್ವಾಮಿ ವೆಂಕಟಪತಿ ಅಲಿಯಾಸ್ ತುಕಡೆ ಅಂತ ಬಂಧನ ಕುರಿತು DSP Mohan ರವರು ಒಂದು ತಂಡ ರಚಿಸಿದ್ರು.
ಚೂರು ಹಂಗೆ ಮೇಲೆ ಕೈಗೆ.
ಕಳೆದ 2 ತಿಂಗಳಲ್ಲಿ ಆನೇಕಲ್ ಭಾಗದಲ್ಲಿ 3 ಕೊಲೆ ಆಗಿತ್ತು.
ಈ ಹುಡುಗರೆಲ್ಲನೂ ಗುಂಪು ಕಟ್ಕೊಂಡು ಗುಂಪುಗಾರಿಕೆ ಮಾಡಿಕೊಂಡು ನಾನು ಹೆಚ್ಚು ನೀನು ಹೆಚ್ಚು ಅಂತ ಒಬ್ರಿಗೊಬ್ಬರು ಹತ್ಯಾ ಪ್ರಯತ್ನಗಳನ್ನು ಮಾಡ್ತಾಯಿದ್ರು. ಏನು ವೆಂಕಟಪತಿ ಅಲಿಯಾಸ್ ತುಕಡೆ ಈತನ ಮೇಲೆ 4 ಪೆಂಡಿಂಗ್ ವಾರೆಂಟ್ಸ್ ಇತ್ತು, 2 ಕೊಲೆ ಪ್ರಕರಣಗಳು, 4 ಹತ್ಯಾ ಪ್ರಯತ್ನಗಳಿತ್ತು, ಪ್ರಕರಣಗಳಿತ್ತು. ಆತನನ್ನು ಗಂಭೀರವಾಗಿ ಸಮಾಜಕ್ಕೆ ಕಂಟಕನಾಗಿ ಬೆಳೀತಾ ಇದ್ದ. ಪೊಲೀಸರ ಕಣ್ ತಪ್ಪಿಸಿ ಓಡಾಡ್ತಿದ್ದ. ವಾರೆಂಟ್ನಲ್ಲಿ ಸಹಿತ ದಸ್ತಗಿರಿ ಮಾಡೋದಕ್ಕೆ ಆತನ ತಂಡ ರಚನೆ ಮಾಡಿದ್ರು. ಇದನ್ನು ಹಿಡಿಯೋ ಪ್ರಯತ್ನದಲ್ಲಿದ್ದಾಗ ನಮ್ಮ PSI Murali, Manjunath, Vinod, Irfan ಈ ಸಿಬ್ಬಂದಿ ಎಲ್ಲ ಬಂದಾಗ ಆತನ ಪೊಲೀಸರು ಎಚ್ಚರಿಕೆ ನೀಡಿದರೂ ಸಹಿತ ಪೊಲೀಸರ ಮೇಲೆ ಅಸಾಲ್ಟ್ ಮಾಡೋಕ್ಕೋಗಿ ನಮ್ಮ ವಿನೋದನ್ನು ಸಿಬ್ಬಂದಿ ಮೇಲೆ, ವಿನಯನ್ನು ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ಜಿಗಣಿ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರು ಅತ್ಯಂತ ಸಾಹಸವನ್ನು ಪ್ರದರ್ಶಿಸಿ ಆತನ ಮೇಲೆ ಗುಂಡು ಹಾರಿಸಿ ಬಂಧನಕ್ಕೊಳಪಡಿಸಿದ್ದಾರೆ. ಈ ಪ್ರಯತ್ನವನ್ನು ನಮ್ಮ ಇಲಾಖೆ ಶ್ಲಾಘಿಸುತ್ತದೆ ಹಾಗೂ ಈತನ ಬಂಧನ ಕ್ರಮ ಕೈಗೊಂಡು ಮುಂದಾಗುವ ಅನಾಹುತಗಳನ್ನು ತಡೆಗಟ್ಟುವ ಎಲ್ಲ ಸಿಬ್ಬಂದಿಗೂ ಸಹಿತ ನಾವು ಸೂಕ್ತ ಬಹುಮಾನವನ್ನು ಸಹಿತ ನೀಡಲಾಗುವುದು. ಈ ಭಾಗದ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ನಮ್ಮ ಸಿಬ್ಬಂದಿ ಅತ್ಯಂತ ಕಠಿಣ ಪ್ರಯತ್ನಗಳನ್ನು ಮಾಡಿಸ್ತೇನೆ. ಅವ್ರನ್ನ ಈ ಕೆಲಸವನ್ನು ನಾನು ಅಪ್ರಿಷಿಯೇಟ್ ಮಾಡ್ತೇನೆ.
ಸರ್, ಈತ.
ಮನು 4 ಕೊಲೆ ಪ್ರಕರಣಗಳ ಭಾಗಿಯಾಗಿದ್ದಾನೆ. ಮನುವಿನ ಎಲ್ಲ ಕೃತ್ಯಗಳಲ್ಲಿ ಈತ ಮತ್ತು JK ಅಂತ ಇಬ್ಬರು ಯಾವಾಗಲೂ ತೊಡಗಿದ್ದರು. ಕುಂಬಳಗೋಡು ಡಬಲ್ ಮರ್ಡರ್ ಕೇಸಲ್ಲಿ ಅತ್ತಿಬೆಲೆ ಕೊಲೆ ಪ್ರಕರಣದಲ್ಲಿ ಈತನ ಭಾಗಿಯಾಗಿದ್ದ. ಸಣ್ಣ ದುಡ್ಡುಗೋಸ್ಕರ ಕೊಲೆ ಮಾಡೋ ಹೀನ ಮಟ್ಟಕ್ಕೆ ಇವರೆಲ್ಲ ಕೃತ್ಯಗಳನ್ನು ತೊಡಗ್ತಾ ಇದ್ರು. ಆ ದಿಸೆಯಲ್ಲಿ ಇವ್ರನ್ನ ಕಾನೂನು ನೀತಿ ಒಳಪಡಿಸುವ ಪ್ರಯತ್ನವನ್ನು ನಮ್ಮವರು ಮಾಡಿದ್ದಾರೆ. ಅದನ್ನು ನಾನು ಶ್ಲಾಘಿಸ್ತೇನೆ.
ಇವನು ಹಲವು ರೀತಿಯಾದಂತಹ ಅಪರಾಧ ಪ್ರಕರಣಗಳು ಹಾಗೆಯೇ ಒಂದಷ್ಟು ಹುಡುಗರನ್ನ ಹಿಂದೆ ಹಾಕೊಂಡು ಆನೇಕಲ್ ಉಪವಿಭಾಗದ ಎಲ್ಲ ಠಾಣೆಗಳಲ್ಲೂ ಕೂಡ ಒಂದಷ್ಟು ಸೃಷ್ಟಿಸಲು ಅವಣಿಸ್ತಾ ಇದ್ದ ಮತ್ತು ಅವ ಸೃಷ್ಟಿಸಿದ್ದ. ಯುವಕರನ್ನ ತಪ್ಪು ದಾರಿಗೆ ಎಳೆದೊಯ್ಯುವಲ್ಲಿ ಇವನು ಹೆಚ್ಚು ಕಾರ್ಯನಿರ್ವಹಿಸ್ತಾ ಇದ್ದ ಅಂತೇಳಿ ಮತ್ತು ಹಲವು ಪ್ರಕರಣಗಳಲ್ಲೂ ಕೂಡ ಬೇಕಾಗಿದ್ದ. ಇವನು ಮೈಸೂರು ರಸ್ತೆಯ ಕದಂಬ ಹೋಟೆಲ್ ಬಳಿ ಬೆಸ್ತಮಾನಹಳ್ಳಿ ಸುನೀಲನ ಪ್ರಕರಣದಲ್ಲಿ, ಹಾಗೆಯೇ ಬೊಮ್ಮಸಂದ್ರ ಪುರಸಭೆಯ ಮಾಜಿ ಅಧ್ಯಕ್ಷ ವಸಂತ್ರವರ ಮಗ ಗೌತಮ್ನ ಮೇಲೆ ಕೊಲೆ ಯತ್ನ, ಹಾಗೆಯೇ ಹಲವು ಪ್ರಕರಣಗಳಲ್ಲಿ ಇವರು ಬೇಕಾಗಿದ್ದ ಹಫ್ತಾ ವಸೂಲಿ, ಗ್ಯಾಂಬ್ಲಿಂಗ್, ಹಾಗೆಯೇ ಕೋಳಿ ಬೇಸ್ನಲ್ಲಿ ಹಫ್ತಾ ವಸೂಲಿಯನ್ನು ಇದೆಲ್ಲ ಪ್ರಕರಣಗಳಲ್ಲಿ ಬೇಕಾಗಿದ್ದಂತಹ ನಟೋರಿಯಸ್ಗೆ ಈಗ ಜಿಗಣಿ ಇನ್ಸ್ಪೆಕ್ಟರ್ ಹೆಡೆಮುರಿ ಕಟ್ಟಿದ್ದಾರೆ. ಇನ್ನಾದ್ರೂ ಆನೇಕಲ್ ತಾಲೂಕಿನಲ್ಲಿ ಈ ಒಂದು ಅಪರಾಧ ಪ್ರಕರಣಗಳು ನಿಲ್ಲುತ್ತವಾ ಅನ್ನೋದನ್ನ ಕಾದು ನೋಡಬೇಕಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.